Hi all, welcome to LR's View channel. ಇವತ್ತು ನಾನು ಸಾಫ್ಟಾಗಿ ರವೆ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಇನ್ಸ್ಟೆಂಟ್ MTR rava idli ಮಿಕ್ಸ್ನ ತೊಗೊಂಡಿದ್ದೀನಿ. ಹಾಗೇನೂ ಕೂಡ ನಾವು ಪ್ರಿಪೇರ್ ಮಾಡ್ಬೋದು, ಬಟ್ ಇದರಲ್ಲಿ ಇನ್ಸ್ಟೆಂಟಾಗಿ ಬೇಗನೆ ಮಾಡೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಪ್ಯಾಕಲ್ಲಿ ನಮಗೆ ಎಷ್ಟು ಇಡ್ಲಿ ಮಾಡ್ಬೋದು, ಹಾಗೆಯೇ ಇದ್ರ ಪ್ರೈಸ್ ಎಷ್ಟು ಅಂತ ನಿಮಗೆ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಮಾಡೋ ಮೆಥಡು ಕೂಡ ಅಲ್ಲೇ ಕೂಡ ಮೆನ್ಷನ್ ಮಾಡಿದ್ದಾರೆ. ಜಸ್ಟ್ ಮೊಸರು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ರವೆ ಇಡ್ಲಿ ರೆಡಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಕೆಲವೊಬ್ಬರು ತುಂಬ ಗಟ್ಟಿಯಾಗಿ ರವೆ ಇಡ್ಲಿ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಕೇಳ್ತಾ ಇರ್ತೀರ ಅಲ್ವಾ? ನೋಡಿ, ಅದಕ್ಕೆ ಈ ಮೆಥಡನ್ನ ನೀವು ಯೂಸ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಸಾಫ್ಟಾಗಿರೋ ರವೆ ಇಡ್ಲಿ ರೆಡಿ ಆಗುತ್ತೆ. ಈಗ ನಾನು ರವೆ ಇಡ್ಲಿ ಮಿಕ್ಸ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೀಟ್ ಮಾಡಿರೋ, ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿರುವಂತಹ ಕರ್ಡನ್ನ ಹಾಕೋತಾ ಇದ್ದೀನಿ. ಒಂದು ಈ ರವೆ ಇಡ್ಲಿಗೆ ನೀವು ಅಳತೆ ತೊಗೊಂಡು ಮೊಸರನ್ನ ಮಿಕ್ಸ್ ಮಾಡ್ಕೊಬೇಕು ಅಂತೇನಿಲ್ಲ. ಹಾಗೆಯೇ ನೀವು ದೋಸೆ ಬ್ಯಾಟರು, ಇಡ್ಲಿ ಬ್ಯಾಟರ್ನ ಹೇಗೆ ಮಾಡ್ಕೊತೀರಾ ದೋಸೆ ಹಿಟ್ಟು ಕಲಸುವಾಗ ಆ ರೀತಿಯಲ್ಲಿದ್ದರೆ ಸಾಕಾಗುತ್ತೆ ನಿಮಗೆ. ನೋಡಿ, ಇದನ್ನು ಏನು ಮಾಡಬೇಕು ಗೊತ್ತಾ, ಮೊಸರನ್ನ 2 ಟೈಮ್ ನೀವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. 1 ಟೈಮು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಎತ್ತಿಟ್ಕೊಬೇಕಾಗುತ್ತೆ. 5 ನಿಮಿಷ ಆದ ನಂತರ ಹಿಟ್ಟೆಲ್ಲ ಮತ್ತೆ ಗಟ್ಟಿ ಆಗುತ್ತೆ. ಆಗ ಮತ್ತೊಂದು ಸಲ ನಾವು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಆಗುತ್ತೆ. ಮತ್ತು ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಖಾರಕ್ಕೋಸ್ಕರ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಹಾಗೇನೂ ಕೂಡ ಮಾಡ್ಕೊಬೋದು. ಎಲ್ಲ ಅದರಲ್ಲೇ ಹಾಕಿರ್ತಾರೆ. ಕಡಲೆಬೇಳೆ, ಸಾಸಿವೆ, ಗೋಡಂಬಿನೂ ಕೂಡ ಅಲ್ಲೇ ಹಾಕಿರೋದ್ರಿಂದ ನಿಮಗೆ ಏನೂ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಮನೇಲೂ ಕೂಡ ನಾವು ಈಸಿಯಾಗಿ ಇದನ್ನು ಪ್ರಿಪೇರ್ ಮಾಡ್ಕೊಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ನೋಡಿ, ಈ ರೀತಿಯಲ್ಲಿ ಇರಬೇಕು. ಆವಾಗ ನಿಮಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಒಂದು 10 ನಿಮಿಷ ನಾನು ಹಾಗೇ ಕ್ಲೋಸ್ ಮಾಡಿಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸ್ವಲ್ಪ ರವೆ ಎಲ್ಲ ಉಬ್ಬುತ್ತೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮೊಸರನ್ನ, ಅದರಿಂದ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇವಾಗ ನಾನು ರವೆ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ಒಂದೊಂದು ಸೌಟಷ್ಟು ಮಾತ್ರ ಹಾಕೋತಾ ಇದ್ದೀನಿ. ಜಾಸ್ತಿಯಾಗಿ ಹಾಕೋಬೇಡಿ, ಅದು ಅರಳಿದ್ರೆ ತುಂಬ ಚೆನ್ನಾಗಿ ನಿಮಗೆ ಡಬಲಷ್ಟು ಸೈಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಈ ರೀತಿಯಲ್ಲಿ ಸ್ವಲ್ಪ ರವೆ ಇಡ್ಲಿ ಮಿಕ್ಸ್ನ ಹಾಕೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಡಾಯಿತು. ನಾನೆಲ್ಲ ಪ್ಲೇಟ್ಗೂ ಕೂಡ ಹಾಗೇ ನೀಟಾಗಿ ಎಣ್ಣೆನ ಸವರ್ಕೊಂಡು ಹಾಕೋತಾ ಇದ್ದೀನಿ. ಮಿನಿಮಮ್ ಇದರಲ್ಲಿ ನನಗೆ ಅರ್ಧ ಪ್ಯಾಕ್ ಅಷ್ಟರಲ್ಲೇ ನನಗೆ 20 ಇಡ್ಲಿ ಆಗಿದೆ. ನೋಡಿ ಎಷ್ಟೊಂದು ಆಗುತ್ತೆ ಅಲ್ವಾ. ಟೋಟಲಾಗಿ ಒಂದು 40 ಇಡ್ಲೀಸ್ ಆದರೂ ನಿಮಗೆ ಖಂಡಿತವಾಗ್ಲೂ ಆಗುತ್ತೆ. ನಾನೀಗ ಇಡ್ಲಿ ಪಾತ್ರೆಗೆ ಹಾಕಿ ಒಂದು 10 ನಿಮಿಷ ಆದ ನಂತರ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ, ಮೊಸರನ್ನ ಒಂದು 5 ನಿಮಿಷ ಬಿಟ್ಟು ಹಾಕಿ ನೀವು ಮತ್ತೆ ಮಾಡೋದ್ರಿಂದ ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ಸಬ್ಸಿಗೆ ಸೊಪ್ಪು ಇಲ್ಲ ಅಂದರೆ ನೀವು ಹಾಗೇನೂ ಕೂಡ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈಗ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು ಅಂತ. ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿ ನೀವು ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳೋರು ನೋಡಿ, ಇನ್ಸ್ಟೆಂಟಾಗಿ ರವೆ ಇಡ್ಲಿನ ಮನೆಯಲ್ಲಿ ಬೇಗ ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕಾಯಿ ತುರಿ ಹಾಕಿರುವಂಥ ಚಟ್ನಿಯಲ್ಲಿ ನಾನು ಮಾಡಿರುವಂಥ rava idli ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕೋದಂತೂ ಮರಿಬೇಡಿ. Thank you all.